ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಮಾಡುವ ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಅದರ ಹಿಂದೆ ಇರುತ್ತೆ. ಅಂದರೆ ನಮ್ಮ ಬೆನ್ನ ಹಿಂದೆ ಪುಣ್ಯದಂತೆ ನಮ್ಮನ್ನು ಕಾಪಾಡುತ್ತೆ. ಕಾಪಾಡುತ್ತೆ ಅಂದಮೇಲೆ ನಾವು ಮಾಡುವ ಗುರು ಸೇವೆ ಆಗಿರ್ಬೋದು, ಅವರ ಉಪದೇಶಗಳಂತೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿರುವ ಸೇವೆಗಳಾಗಿರ್ಬೋದು, ಧರ್ಮಗಳಾಗಿರ್ಬೋದು, ದಾನಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ಖಂಡಿತ ಅವಕ್ಕೂ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಒಳ್ಳೆಯದನ್ನು ಮಾಡಿದರೆ ಹೇಗೆ ಫಲ ಸಿಗುತ್ತೋ ಹಾಗೆ ನಾವು ಮಾಡುವ ಪ್ರತಿಯೊಂದು ಸೇವೆಗೂ ಅದರದ್ದೇ ಆದ ಫಲ ಪುಣ್ಯದ ರೂಪದಲ್ಲಿ ನಮ್ಮನ್ನು ಬೆನ್ನಹತ್ತಿ ಬಂದೇ ಬರುತ್ತೆ. ಈ ರೀತಿಯಾಗಿ ನಾವು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಿದ್ದೀವಿ, ಅವರ ಹೆಸರಲ್ಲಿ ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀವಿ, ನಿಸ್ಸಹಾಯಕರ ಸೇವೆಯನ್ನು ಮಾಡ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು, ನೀರನ್ನು ನಮ್ಮ ಕೈಲಾದಷ್ಟು ಮಟ್ಟಿಗೆ ಕೊಡ್ತಾ ಇದ್ದೀವಿ. ಇವೆಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮ ಮನಸ್ಸಿಗೆ ಒಂದು ಪ್ರಶಾಂತತೆ ಅನ್ನೋದು ಸಿಗತ್ತೆ, ಸಂತೋಷ ಅನ್ನೋದು ಸಿಗತ್ತೆ ಅಲ್ವಾ ಸ್ನೇಹಿತರೆ? ನಾವು ಏನೇ ವಸ್ತುವನ್ನು ಕೊಂಡ್ರು ಹಾಕೊಂಡು ಓಡಾಡಿದ್ರು ಅದು ನಮಗೆ ಕ್ಷಣಿಕ ಸುಖ ಕೊಡುತ್ತೆ. ನಾವು ಈ ರೀತಿ ಸಹಾಯ ಮಾಡಿದರೆ ಅದು ನಮ್ಗೆ ಏನೋ ಒಂದು ರೀತಿ ಉಲ್ಲಾಸವನ್ನು ತುಂಬೋದ್ರ ಜೊತೆಗೆ ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಡುತ್ತೆ, ನಮ್ಮ ಬಗ್ಗೆನೇ ನಮಗೆ ಒಂದು ರೀತಿಯ ಹೆಮ್ಮೆಯನ್ನು ಮೂಡಿಸುತ್ತೆ ಅಲ್ವಾ? ಇಂತಹ ಅನುಭವವನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ದೇಹ ಕೂಡ ಪ್ರತಿಸ್ಪಂದಿಸುತ್ತೆ. ಈ ನಮ್ಮ ದೇಹ ಇಂಥ ಒಳ್ಳೆಯ ವಿಚಾರಗಳಿಗೆ ಪ್ರತಿಸ್ಪಂದಿಸಿದಾಗ ಏನಾಗುತ್ತೆ ಅಂದರೆ ನಮ್ಮ ದೇಹ ಆರೋಗ್ಯ ಭರಿತವಾಗಿರುತ್ತೆ, ಉತ್ಸಾಹ ಭರಿತವಾಗಿರುತ್ತೆ. ಯಾವುದೇ ರೀತಿ ಕಾಯಿಲೆ ಆಗಿರ್ಬೋದು, ಯಾವುದೇ ರೀತಿ ಕೆಟ್ಟ ದೃಷ್ಟಿ ಆಗಿರ್ಬೋದು ನಮ್ಮನ್ನು ತಾಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಒಳ್ಳೆಯ ಸಕಾರಾತ್ಮಕ ವಿಚಾರಗಳಿಂದ ಆವೃತವಾಗಿದ್ದೀವಿ ಅಂದಮೇಲೆ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಯಾವುದೇ ಕಾರಣಕ್ಕೂ ಬಾಧಿಸೋದಿಲ್ಲ. ಬಾಧಿಸಿದರೂ ಕೂಡ ಅದು ಕ್ಷಣಕಾಲ. ಮತ್ತೆ ನಮ್ಮ ಮನಸ್ಸಲ್ಲಿರುವ, ನಮ್ಮ ದೇಹದಲ್ಲಿರುವ ಸಕಾರಾತ್ಮಕ ವಿಚಾರಗಳು ಮತ್ತೊಮ್ಮೆ ನಮ್ಮನ್ನು ಹುರಿದುಂಬಿಸಿ ನಮಗೆ ಪ್ರೇರಣೆ ನೀಡ್ತವೆ. ನೀನು ಮಾಡ್ತಾ ಇರೋದು ತಪ್ಪು, ನಿನ್ನ ನಿರ್ಧಾರ ತಪ್ಪು, ನೀನು ಯಾವತ್ತಿಗೂ ಸೋಲ್ಬೇಡ, ನೀನು ನಕಾರಾತ್ಮಕತೆ ತುಂಬಿದ ವಿಚಾರವನ್ನು ಮಾಡಲೂ ಬೇಡ, ಅಂಥವರ ಸವಾಸವನ್ನು ಮಾಡಬೇಡ ಅಂತೇಳಿ ಮನಸ್ಸು, ನಮ್ಮ ಆತ್ಮಸಾಕ್ಷಿ ನಮ್ಮನ್ನು ಪದೇ ಪದೇ ಎಚ್ಚರಿಸುತ್ತೆ. ಇದಕ್ಕೆ ಕಾರಣ ನಮ್ಮ ಹೃದಯ ಸಿಂಹಾಸನದಲ್ಲಿ ಬಾಬಾರವರು ವಿರಾಜಮಾನರಾಗಿದ್ದಾರೆ. ಆ ಗುರುವನ್ನೇ ವಿರಾಜಮಾನರಾಗಿ ಇಟ್ಕೊಂಡಿರುವ ನಮ್ಮ ದೇಹ, ನಮ್ಮ ಹೃದಯ ಎಂದಿಗಾದರೂ ಕೆಟ್ಟದನ್ನು ಆಲೋಚನೆ ಮಾಡಲಿಕ್ಕೆ ಸಾಧ್ಯನಾ? ಕೆಟ್ಟದನ್ನು ಇನ್ನೊಬ್ಬರಿಗೆ ಬಯಸಲಿಕ್ಕೆ ಸಾಧ್ಯನಾ ಸ್ನೇಹಿತರೆ? ಕೆಟ್ಟ ದಾರಿಯಲ್ಲಿ ಹೋಗಲಿಕ್ಕೆ ಸಾಧ್ಯನಾ? ಎಂದಿಗೂ ಹೋಗೋದಿಲ್ಲ. ಕೆಲವೊಮ್ಮೆ ಒತ್ತಡ, ಪರಿಸ್ಥಿತಿ, ಏನೇನೋ ಸಂದರ್ಭಗಳು ಕೆಲವೊಂದು ಸರಿ ನಮ್ಮನ್ನು ಖಿನ್ನತೆಗೆ ಒಳಪಡಿಸಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಇಷ್ಟೇ ಬಿಡಪ್ಪ ಜೀವನ ಅಂತೇಳಿ ನಾವೇನಾದರೂ ಅಡ್ಡದಾರಿಗೆ ಇಳಿಯುವ ಪ್ರಯತ್ನವನ್ನು ಮಾಡಿದರೂ ಕೂಡ ಅಂಥ ಕೊಚ್ಚೆ ನೀರಿಗೆ ನಮ್ಮನ್ನು ಬೀಳದಂತೆ ಬಾಬಾ ತಡೀತಾರೆ, ರಕ್ಷಿಸ್ತಾರೆ. ಎದ್ದೇಳು, ನೀನು ತಿಳ್ಕೊಂಡಿರೋ ತಪ್ಪು, ಎದ್ದೇಳು, ನಾನು ನಿನ್ನ ಜೊತೆಗೆ ಸದಾ ಇದ್ದೀನಿ. ಒಳ್ಳೆಯದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಶಾಶ್ವತವಾದ ನೆಮ್ಮದಿ, ಸುಖ, ಆರೋಗ್ಯ, ಶಾಂತಿಯನ್ನು, ತೃಪ್ತಿಯನ್ನು, ಹಾಗೆ ಪುಣ್ಯವನ್ನು ನಿನಗೆ ಸಂಪಾದನೆ ಮಾಡಿಕೊಡುತ್ತೆ. ಬಾಬಾ ಬಂದು ನಮ್ಮನ್ನು ಎಚ್ಚರಿಸ್ತಾರೆ ಸ್ನೇಹಿತರೆ. ಹಾಗೆ ಆ ಕ್ಷಣವೇ ನಮ್ಮ ಮನಸ್ಸಲ್ಲಿ ಆ ಭ್ರಾಂತಿ ಇಳಿದು ನಾವು ಮತ್ತೆ ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಡ್ತಿದ್ನಲ್ಲ, ಅಂತ ಹೇಳಿ ನಾವು ಎಚ್ಚೆತ್ಕೊಂಡು ಮತ್ತೆ ಒಳ್ಳೆ ಮಾರ್ಗದಲ್ಲಿ ಸಾಕ್ತೀವಿ. ಇದಕ್ಕಿಂತ ಇನ್ನೇನು ಬೇಕು ಸಾಕ್ಷಿಯಾಗಿ ಗುರು ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ? ಯೋಚಿಸ್ರಿ. ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ನಮ್ಮಿಂದ ಎಂದಿಗೂ ಕೆಟ್ಟದಾಗಲಿಕ್ಕೆ ಬಾಬಾ ಬಿಡೋದಿಲ್ಲ. ಕೆಟ್ಟ ಆಲೋಚನೆ ಮೂಡಿದ್ರೂ ಕೂಡ ಅದು ಕ್ಷಣಿಕ ಕಾಲ, ಅದು ಶಾಶ್ವತವಾಗಿರಲಿಕ್ಕೆ ಬಾಬಾ ಬಿಡೋದಿಲ್ಲ. ಕೆಟ್ಟ ದಾರಿಯನ್ನು ಆಯ್ಕೆ ಮಾಡಿಕೊಂಡ್ರೆ ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂಥೇಳಿ ನಮಗೆ ಒಂದು ಅರಿವಾಗಿ ಅಲ್ಲಿಂದ ನಾವು ಹಿಂದೆ ಬಂದುಬಿಡ್ತೀವಿ. ಈ ರೀತಿ ಅನೇಕ ಜನರ ಜೀವನದಲ್ಲಿ ಆಗಿದೆ ಸ್ನೇಹಿತರೆ. ಸರಿ, ಜೀವನದಲ್ಲಿ ಒತ್ತಡ, ನಿರಾಸೆಯಿಂದ ಕೆಲವೊಂದು ಸರಿ ಅಡ್ಡದಾರಿ ಹಿಡಿಬೇಕು ಅಂತ ಅಂದ್ಕೊಂಡರೂ ಕೂಡ ಕ್ಷಣಕಾಲದಲ್ಲಿ ಕಾಲಕ್ಕೆ ಬದಲಾಗಿ ಜೀವನದಲ್ಲಿ ಬಾಬಾರವರ ಕೈ ಹಿಡಿದು ಒಳ್ಳೆಯ ಮಾರ್ಗದಲ್ಲಿ ಸಾಗಿ ಒಳ್ಳೆಯ ಜೀವನವನ್ನು ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಅವರು ಹೆಮ್ಮೆಯಿಂದ ಸಂತೋಷದಿಂದ ಈ ವಿಚಾರವನ್ನು ಹೇಳ್ಕೊಂಡಾಗ ನನಗೂ ಕೂಡ ಖುಷಿಯಾಗುತ್ತೆ ಸ್ನೇಹಿತರೆ. ಬಾಬಾರವರನ್ನು ಎಷ್ಟೋ ವರ್ಷಗಳಿಂದ ಎಷ್ಟೋ ಜನ ಪೂಜಿಸ್ತಾ ಇದ್ದಾರೆ, ಆದರೆ ವಿಶ್ವಾಸ ಇರೋಲ್ಲ, ದೃಢವಾದ ನಂಬಿಕೆ ಇರಲ್ಲ. ಸ್ವಲ್ಪ ಹೊತ್ತು ಭಕ್ತಿ ಇರುತ್ತೆ, ಮತ್ತೆ ಸ್ವಲ್ಪ ಹೊತ್ತು ಕಷ್ಟ ಸಮಸ್ಯೆಗಳು ಬಂದಾಗ ಅಯ್ಯೋ ಬಾಬಾ ಏನು ಮಾಡೋದಿಲ್ಲ ಬಿಡು ಅಂತ ಹೇಳಿ ಆ ರೀತಿನೂ ಅಂದ್ಕೊಳ್ತಾರೆ ಅಲ್ವಾ. ಅದೇ ಒಬ್ಬೊಬ್ಬರು ಹೇಗೆ ಅಂದರೆ ಕಷ್ಟನೇ ಇರಲಿ, ದುಃಖನೇ ಇರಲಿ, ಸುಖನೇ ಇರಲಿ, ಏನೇ ಇರಲಿ, ಬಾಬಾರವರು ನನ್ನ ಜೊತೆಗಿದ್ದಾರೆ, ಕಷ್ಟ ಕೊಟ್ಟರು ಅದು ಒಳ್ಳೆಯದಕ್ಕೆ, ಸುಖ ಕೊಟ್ಟರು ಅದು ಅವರ ಆಶೀರ್ವಾದ ಅಂತಲೇ ಸ್ವೀಕರಿಸೋರು ಇರ್ತಾರೆ. ಅಂಥ ಸಂದರ್ಭದಲ್ಲಿ ಬಾಬಾ ಅವರಿಗೆ ಹಂತ ಹಂತವಾಗಿ ಸಹಾಯದ ರೂಪದಲ್ಲಿ ಅನೇಕರ ಮೂಲಕ ಸಹಾಯವನ್ನು ಮಾಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಇಂಥವರ ಸಾಲಿಗೆ ಇವರೊಬ್ಬರು ಸೇರಿರ್ಬೋದು ಈ ಮುಸ್ಲಿಮ್ಸು, ಹಾಗಾಗಿ ಅವರಿಗೆ ಈ ರೀತಿ ಸಹಾಯ ಸಿಕ್ಕಿದೆ. ಹಿಂದೆ ಹೇಳಿದ ಪ್ರಕಾರ ಬಾಬಾರವರನ್ನ ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಬಾಬಾ ಮಾವಿನ ಮರದಲ್ಲಿರುವ ಎಲ್ಲ ಹೂಗಳು ಕಾಯಿಗಳಾಗ್ತವಾ, ಹಣ್ಣುಗಳಾಗ್ತವಾ ಅಂತ ಹೇಳಿ. ಆಗ ಬಾಬಾ ಏನು ಹೇಳ್ತಾರೆ ಹೇಳ್ರಿ, ಅವುಗಳಿಗೆ ದೃಢ ವಿಶ್ವಾಸ ಇರಬೇಕು, ಅವುಗಳಲ್ಲೇ ಆ ವಿಶ್ವಾಸ ಇರಬೇಕು, ಆಗ ಮಾತ್ರ ಅದು ಸಾಧ್ಯ. ಕೆಲವು ಮಳೆಗೆ ಉದುರ್ತವೆ, ಗಾಳಿಗೆ ಉದುರುತ್ತವೆ, ಬಿಸಿಲಿಗೆ ಉದುರುತ್ತವೆ, ಚಳಿಗೆ ಉದುರುತ್ತವೆ. ಹೀಗೆ ಎಲ್ಲ ರೀತಿಯಲ್ಲೂ ಹೀಗೆ ಎಲ್ಲ ರೀತಿಯ ಅನುಭವಗಳನ್ನು ಸಹಿಸಿಕೊಂಡು ಯಾವ ಹೂಗಳು ದೃಢವಾಗಿ ನಿಲ್ತವೋ ಅವು ಹೀಚುಗಳಾಗ್ತವೆ. ಆ ಹೀಚುಗಳಲ್ಲೂ ಕೆಲವು ಉದುರು ಹೋಗ್ತವೆ, ಕೆಲವೊಂದ್ಸರಿ ಬಿಸಿಲಿಗೆ, ಮಳೆಗೆ ಈ ರೀತಿಯಾಗಿ ಉದುರು ಹೋಗ್ತವೆ. ಅದರಲ್ಲೂ ಮತ್ತೆ ಯಾವ ಹೀಚುಗಳು ಗಟ್ಟಿಯಾದ ದೃಢ ವಿಶ್ವಾಸದಿಂದ ನಾನು ಹಣ್ಣಾಗೇ ಆಗ್ತೀನಿ ಅನ್ನೋ ದೃಢ ವಿಶ್ವಾಸದಿಂದ ನಿಂತ್ಕೊಳ್ತವೋ ಅವು ಬಲಿತ ಕಾಯಿಗಳಾಗ್ತವೆ. ಆ ಬಲಿತ ಕಾಯಿಗಳಲ್ಲೂ ಕೂಡ ಕೆಲವು ಬೀಳ್ತವೆ, ಬಲಿತ ಕಾಯಿಗಳಲ್ಲೂ ಕೆಲವು ದೃಢ ವಿಶ್ವಾಸ ಕಳ್ಕೊಂಡು ಬೀಳ್ತವೆ. ಅದರಲ್ಲೂ ಕೆಲವು ದೃಢ ವಿಶ್ವಾಸವನ್ನು ಇಟ್ಕೊಂಡು ಹಣ್ಣುಗಳಾಗಿ ಆ ಹಣ್ಣುಗಳಲ್ಲೂ ಕೂಡ ಕೆಲವು ಕೊಳ್ತು ಹೋಗ್ತವೆ, ಕೆಲವು ಅನೇಕ ರೀತಿಯ ಕಾರಣಗಳಿಂದ ಉದುರುತ್ತವೆ. ಅದರಲ್ಲೂ ಕೆಲವರಿಗೆ ತಿನ್ನಲಿಕ್ಕೆ ಹಣ್ಣುಗಳು ಯೋಗ್ಯವಾಗಿ ಸಿಕ್ಕು ಅಂದರೆ ಅವು ಪೂರ್ಣ ವಿಶ್ವಾಸದ ಹಣ್ಣುಗಳು, ದೃಢ ವಿಶ್ವಾಸದ ಹಣ್ಣುಗಳು ಅಂತಲೇ ಅರ್ಥ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಗೊತ್ತಾ? ನಾವು ಬಾಬಾರವರನ್ನು ಅನೇಕ ವರ್ಷಗಳಿಂದ ಪೂಜಿಸ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ. ಬಾಬಾರವರನ್ನು ಅನೇಕ ವರ್ಷಗಳಿಂದ ಪೂಜಿಸೋದವರು ಇದ್ದಾರೆ ಅಲ್ವಾ. ಅದೇ ಬಾಬಾರವರಲ್ಲಿ ದೃಢವಾದ ವಿಶ್ವಾಸ ಇಟ್ಕೊಂಡು ಕಷ್ಟದ ಸಮಯದಲ್ಲೂ ಅದರಲ್ಲೂ ನಮಗೆ ಗತಿ ಏನೂ ಇಲ್ಲಪ್ಪ ಅನ್ನೋ ಸಂದರ್ಭದಲ್ಲೂ ಕೂಡ ಬಾಬಾ ನೀನೇ ನನಗೆ ಗತಿ, ನೀನೇ ನನ್ನ ವಿಶ್ವಾಸ, ನೀನೇ ನನಗೆ ಎಲ್ಲ ಅನ್ನುವ ಒಂದು ಸಮರ್ಪಣಾ ಭಾವದಿಂದ ಯಾರು ಶರಣಾಗಿ ದೃಢವಾದ ವಿಶ್ವಾಸದೊಂದಿಗೆ ಅಲ್ಲೇ ನಿಂತಿರ್ತಾರೋ, ಮಳೆ ಬರಲಿ, ಚಳಿ ಬರಲಿ, ಏನೇ ನೋವು, ಹಿಂಸೆ, ಅವಮಾನ, ನಿಂದನೆ, ಅಪಹಾಸ್ಯ ಏನೇ ಆದರೂ ಪರವಾಗಿಲ್ಲ, ನಾನು ನಿನ್ನ ಪಾದಗಳನ್ನು ಬಿಡೋದಿಲ್ಲ, ಗಟ್ಟಿಯಾಗಿ ಹಿಡ್ಕೊಳ್ತೀನಿ ಅಂದೋರು ಉದ್ಧಾರ ಆಗ್ತಾರೆ. ಜೀವನದಲ್ಲಿ ಅವರಿಗೆ ಹಂತ ಹಂತವಾಗಿ ಗೆಲುವು ಸಿಗ್ತಾ ಹೋಗುತ್ತೆ. ಅವರು ತಮ್ಮ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳ ನರಕದ ಅನುಭವವನ್ನು ಒಂದ್ಸರಿ ತಿರುಗಿ ನೋಡಿದಾಗ ಅವ್ರ ಎದೆನೇ ಜಲ್ಲನ್ನತ್ತೆ. ಆ ರೀತಿಯಲ್ಲಿ ಒಂದು ಮಹೋನ್ನತವಾದ ಉದ್ಧಾರವನ್ನು, ಸ್ಥಾನವನ್ನು ಜೀವನದಲ್ಲಿ ಪಡ್ಕೊಂಡು ಗೆಲುವನ್ನು ಸಾಧಿಸ್ತಿರ್ತಾರೆ ಸ್ನೇಹಿತರೆ. ಅದೇ ನಾವು ಎಷ್ಟೋ ವರ್ಷದಿಂದ ಬಾಬಾರವರನ್ನ ಪೂಜಿಸ್ತಾ ಇದ್ವಿ, ಆದರೆ ನಮ್ಗೇನೂ ಒಳ್ಳೇದಾಗ್ಲಿಲ್ಲ, ಹಾಗಾಗಿ ನಾನು ಬಾಬಾರವರ ಆರಾಧನೆಯನ್ನು ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ ಅಂದರೆ ಅವು ಈ ರೀತಿ ಮಳೆ, ಗಾಳಿ, ಚಳಿಗೆ ಬಿದ್ದಂಥ ಕಾಯಿಗಳು, ಈಚುಗಳು, ಹೂಗಳಾಗಿರ್ತವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ನಾವು ಯಾರು ದೃಢವಾದ ವಿಶ್ವಾಸವಿಟ್ಕೊಂಡು ಎಂಥದ್ದೇ ಕಷ್ಟ ಬರಲಿ, ಎಂಥದ್ದೇ ಸಮಸ್ಯೆ ಬರಲಿ, ನೀನೇ ನನಗೆಲ್ಲ, ನಿನ್ನ ಪಾದಗಳಲ್ಲಿ ನಾನು ಸಮರ್ಪಣೆಯಾಗಿದ್ದೀನಿ ಅಂದರೆ ಅದು ಅಚಲ. ಆ ದೃಢವಾದ ವಿಶ್ವಾಸದಿಂದ ನಾನು ಎಂದಿಗೂ ಹಿಂದೆ ಸರಿಯೋದಿಲ್ಲ. ನನ್ನ ಜೀವ ನಿನ್ನ ಪಾದಗಳ ಮೇಲೆ ಹೋದರೂ ಪರವಾಗಿಲ್ಲ, ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅನ್ನುವ ದೃಢ ವಿಶ್ವಾಸದಿಂದ ಯಾರು ನಿಂತ್ಕೊಳ್ತಾರೋ ಅವರು ಜೀವನದಲ್ಲಿ ಗೆಲುವನ್ನು ಕಾಣ್ತಾರೆ. ಬಾಬಾನೇ ಸ್ವಯಂ ಅವರ ಕೈ ಹಿಡಿದು ಅವರಿಗೆ ಏನು ಬೇಕು, ಅವರಿಗೆ ಏನು ಬೇಡ ಅವುಗಳನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಅವರವರ ಭಕ್ತರ ವಿಶ್ವಾಸವಾಗಿದೆ. ಈ ರೀತಿಯಾಗಿ ಎಷ್ಟೋ ಜನ ನಾವು ಬಾಬಾರವರನ್ನ ಹಿಂದೆ ಪೂಜಿಸ್ತಿದ್ವಿ, ಆದರೆ ಮಧ್ಯೆ ಬಿಟ್ಬಿಟ್ಟಿದ್ವಿ, ದುಃಖದಲ್ಲಿದ್ವಿ, ಸಮಸ್ಯೆಯಲ್ಲಿದ್ವಿ. ಆಗ ನಾವು ಬಾಬಾರವರನ್ನ ಪೂಜಿಸ್ತಿದ್ವಿ, ಆರಾಧನೆ ಮಾಡ್ತಿದ್ವಿ, ಆದರೆ ನಮ್ಗೆ ಏನೂ ಬದಲಾವಣೆಯನ್ನ ಕಾಣಲಿಲ್ಲ. ಹಾಗಾಗಿ ನಾವು ಬಾಬಾರವರನ್ನ ಪೂಜಿಸೋದನ್ನ ನಿಲ್ಲಿಸಿದ್ವಿ. ಹಾಗಂತ ನನ್ನ ಜೀವನದಲ್ಲಿ ಏನೂ ನಾವು ಮತ್ತೆ ಉದ್ಧಾರನೂ ಆಗಲಿಲ್ಲ, ಕಷ್ಟಗಳು ಸರಿಲಿಲ್ಲ, ದುಃಖಗಳು ಸರಿಲಿಲ್ಲ, ಅವೆಲ್ಲವೂ ಹಾಗೆ ಇದ್ದಾವೆ. ಈಗ ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ಮತ್ತೆ ಬಲವಾದ ವಿಶ್ವಾಸದೊಂದಿಗೆ ನಾವೀಗ ಬಾಬಾರವರ ಪಾದಗಳಿಗೆ ಮರಳಿ ಬಂದಿದ್ದೀವಿ, ಸಮರ್ಪಣಾ ಭಾವವನ್ನು ಹೊಂದಿದ್ದೀವಿ. ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಶ್ರದ್ಧಾ ವಿಶ್ವಾಸದಿಂದ ಅವರನ್ನು ನಂಬಬೇಕು ಅಂತೇಳಿ ಕಲ್ತಿದ್ದೀವಿ. ಮತ್ತೊಮ್ಮೆ ನಾವು ಹೊಸದಾಗಿ ನಮ್ಮನ್ನು ಪರಿವರ್ತನೆ ಮಾಡಿಕೊಂಡು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀವಿ. ಈಗ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಚೇತರಿಕೆ ಕಾಣ್ತಾ ಇದೆ. ನಾನು ಅನ್ಕೊಂಡಿರೋದೆಲ್ಲ ಒಂದೊಂದಾಗಿ ನಡೀತಾ ಇದೆ. ಹಾಗೆ ನಾನು ಏನೋ ಒಂದು ವ್ಯಾಪಾರ ಶುರು ಮಾಡಿದ್ದೆ, ಆ ವ್ಯಾಪಾರದಲ್ಲಿ ನನಗೆ ಯಶಸ್ಸು ಸಿಗ್ತಾ ಇದೆ. ನನ್ನ ಮಕ್ಕಳು ಕೂಡ ಸುಧಾರಣೆಯಾಗಿದ್ದಾರೆ, ನನ್ನ ಮಕ್ಕಳು ಕೂಡ ಓದಿನಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ನನ್ನ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ ಗೌರ್ಮೆಂಟ್ ಸೀಟ್ ಸಿಕ್ಕಿದೆ. ಈ ರೀತಿಯೆಲ್ಲ ತಮ್ಮ ಅನುಭವಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಅಂದರೆ ಅದು ಬಾಬಾರವರ ಕೃಪೆ. ಹಿಂದೆ ಅವರು ಬಾಬಾರವರನ್ನ ಪೂಜಿಸ್ತಿದ್ರು, ಆದರೆ ನಂಬಿಕೆ, ದೃಢ ವಿಶ್ವಾಸವನ್ನ ಕಳ್ಕೊಂಡು ಹಿಂದೆ ಸರಿದಿದ್ರು. ಆದರೂ ಆ ಗುರು ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ಹಾಗಾಗಿ ಅವರು ಮತ್ತೊಮ್ಮೆ ಅವರ ಜೀವನದಲ್ಲಿ ಪ್ರವೇಶ ಮಾಡಿ ಬಾ ಅಂತೇಳಿ ಕೈ ಚಾಚಿ ತನ್ನಡೆಗೆ ಕರ್ಕೊಂಡು ಅವರನ್ನ ಉದ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ ಸಾಯಿಯಾಗಿದ್ದಾರೆ. ಹಿಂದೆ ಅವ್ರು ಏನೆಲ್ಲ ಬಯಸಿದ್ರು, ಏನೆಲ್ಲ ಇಚ್ಛೆಗಳಿದ್ವಲ್ಲ, ಅವೆಲ್ಲವೂ ಈಗ ಬಾಬಾರವರಲ್ಲಿ ಸಮರ್ಪಣೆ ಆಗ್ತಾ ಇದ್ದ ಹಾಗೆ ಅವರ ಜೀವನದಲ್ಲಿ ಆ ಕಾರ್ಯಗಳೆಲ್ಲ ಈಗ ನಡೀತಾ ಇದ್ದಾವೆ. ಅವರು ಕೂಡ ದೃಢವಾದ ಸಮರ್ಪಣೆಯೊಂದಿಗೆ ಈ ಸರಿ ಒಂದು ಗಟ್ಟಿಯಾದ ದೃಢ ವಿಶ್ವಾಸವನ್ನ ತಗೊಂಡೇ ಸಮರ್ಪಣೆ ಆಗಿದ್ದಾರೆ. ಹಾಗಾಗಿ ಈ ಫಲಗಳು ಅವರಿಗೆ ಸಿಗ್ತಾ ಇದ್ದಾವೆ. ಹೋಮಿ ಅನ್ನೋ ಒಬ್ಬ ಹುಡುಗ 12 ವರ್ಷದವನು. ಅವನಿಗೆ ಸದಾ ಆಯಾಸ, ಎದೆ ನೋವು ಉಂಟಾಗ್ತಾ ಇದ್ದರಿಂದ ಪರೀಕ್ಷೆ ಮಾಡಿ ಅವನಿಗೆ ಹೃದಯದಲ್ಲಿ ರಂಧ್ರವಿದೆ ಅಂತ ಹೇಳಿ ಅಮೇರಿಕಾದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ವೈದ್ಯರು ಹೇಳ್ತಾರೆ. ಅಮೇರಿಕಾದ ಹೋಸ್ಟೆನ್ ನಗರದ ಸೇಂಟ್ ಲೂಕ್ ಆಸ್ಪತ್ರೆಯಲ್ಲಿ ಸೇರಿಸ್ತಾರೆ. ಅವನಿಗೆ ಇನ್ನು 2 ದಿನಗಳಲ್ಲೇ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕೆನ್ನುವಷ್ಟರಲ್ಲಿಯೇ ಹೋಮಿ, ಅವನ ಹೆಸರೇ ಹೋಮಿ, ಆ ಹೋಮಿ ಅವನ ಸ್ನೇಹಿತನಿತ್ತ ಬಾಬಾರವರ ಪಟವನ್ನ ಮುಂದಿರಿಸ್ಕೊಂಡು ಉದಿಯನ್ನ ಬಾಯೊಳು ಹಾಕಿಕೊಂಡು ಸ್ವಲ್ಪ ಎದೆಗೆ ಹಚ್ಕೊಂಡು, ಬಾಬಾ ನಿಮ್ಮ ಅನುಗ್ರಹ ಆಶೀರ್ವಾದ ಸದಾ ನನ್ನ ಜೊತೆ ಇರಲಿ, ನಿಮ್ಮ ಪ್ರೇರಣೆಯಲ್ಲಿ ನನ್ನ ಜೀವನ ನಡೆಯುವಂತಾಗ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ಅದು ಕೂಡ ಗುರುವಾರ ಆಗಿತ್ತು ಸ್ನೇಹಿತರೆ. ಡಾಕ್ಟರ್ ಡಾಂಟನ್ ಕೂಲಿಯವರು ಅವನನ್ನ ಮತ್ತೊಮ್ಮೆ ಪರೀಕ್ಷಿಸಿ, ಇದೆಂತಹ ಅದ್ಭುತ, ಇವನ ಹೃದಯದ ರಂಧ್ರ ಮುಚ್ಚಿ ಹೋಗಿದೆ, ಶಸ್ತ್ರಚಿಕಿತ್ಸೆಯ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ಸಣ್ಣದಾದ ಒಂದು ಪೀಠಿಕೆಯ ಕತೆ ತರ ನಿಮಗೆ ಅನ್ಸ್ಬೋದು, ಆದ್ರೆ ಇದು ಒಂದು ಮಹೋನ್ನತವಾದ ಸಾರವನ್ನ ನಮ್ಗೆ ಕಲಿಸುತ್ತೆ. ಅಂದ್ರೆ ಏನಪ್ಪಾ ಅಂದ್ರೆ, ಆ ಹುಡುಗ ಒಂದು ಪ್ರಾರ್ಥನೆಯನ್ನ ಮಾಡ್ದ, ಅವನು ಕೇವಲ ಒಂದು ಪ್ರಾರ್ಥನೆಯನ್ನು ಅಷ್ಟೇ ಮಾಡಲಿಲ್ಲ. ಅವನ ಸ್ನೇಹಿತನಿತ್ತ ಬಾಬಾರವರ ಫೋಟೋಗಳು ಸುಮ್ಮನೆ ಬಂದಿರಲಿಲ್ಲ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದನೇ, ಬಾಬಾರವರ ಇಚ್ಛೆಯಿಂದನೇ ಸ್ನೇಹಿತನ ಮೂಲಕ ಅವನ ಆಪರೇಷನ್ ಮಾಡುವ ಸ್ಥಳಕ್ಕೆ ಬಾಬಾರವರು ಹೋಗಿದ್ರು. ಹಾಗೆ ಬಾಬಾರವರಿಗೂ ಆ ಹುಡುಗನಿಗೂ ಯಾವ ಜನ್ಮದ ಋಣ ಇತ್ತೋ ಗೊತ್ತಿಲ್ಲ. ಆ ಋಣ ಇದ್ದದಕ್ಕೆ ಬಾಬಾ ತನ್ನ ಭಕ್ತರನ್ನ ಆರಿಸ್ಕೊಂಡು ಆರಿಸ್ಕೊಂಡು ಅವ್ರ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ ಸ್ನೇಹಿತರೆ. ಹೀಗೆ ಆ ಹುಡುಗನ ಜೀವನಕ್ಕೆ ಹೋಗಿದ್ರು ಅನ್ಸುತ್ತೆ. ಹಾಗಾಗಿ ಆ ಹುಡುಗ ಪೂರ್ಣ ವಿಶ್ವಾಸದಿಂದ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡ. ಬಾಬಾ, ನಿಮ್ಮ ಅನುಗ್ರಹ ಆಶೀರ್ವಾದ ನನ್ನ ಜೊತೆ ಇರಲಿ, ನಿಮ್ಮ ಪ್ರೇರಣೆಯೊಂದಿಗೆ ನನ್ನ ಮುಂದಿನ ಜೀವನ ಕಳೆಯುವಂತಾಗ್ಲಿ, ನೀವು ಸದಾ ನನ್ನ ಜೊತೆಗೆ ಇರಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡ. ಹಾಗೆ ಅದು ಕೇವಲ ಪ್ರಾರ್ಥನೆಯಾಗಿರಲಿಲ್ಲ, ಅದು ಒಂದು ಪೂರ್ಣ ವಿಶ್ವಾಸದಿಂದ ತುಂಬಿದ ಪ್ರಾರ್ಥನೆಯಾಗಿತ್ತು, ಒಂದು ಸಮರ್ಪಣಾ ಭಾವ ಆಗಿತ್ತು. ಹಾಗಾಗಿ ಆ ಹುಡುಗನಿಗೆ ಆಪರೇಷನ್ ಇಲ್ಲದೆ ಬಾಬಾ ಗುಣಮುಖ ಮಾಡಿದ್ರು ಸ್ನೇಹಿತರೆ. ಇಂತಹ ಎಷ್ಟೋ ಘಟನೆಗಳು ಬಾಬಾರವರು ಅವರ ಭಕ್ತರ ಜೀವನದಲ್ಲಿ ನಡೆಸಿದ್ದಾರೆ. ಇದೇನು ಹೊಸದಲ್ಲ, ನಮ್ಮ ನಿಮ್ಮ ಜೀವನದಲ್ಲೂ ಈ ರೀತಿಯ ಘಟನೆಗಳು ನಡೀತಾನೆ ಇದ್ದಾವೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಬಾಬಾರವರನ್ನ ಪೂಜಿಸ್ತಾ ಇದ್ದೀರಾ ಅಂದ್ರೆ ವಿಶ್ವಾಸ ಕಳ್ಕೊಬೇಡ್ರಿ. ನಾನು ಬಹಳ ವರ್ಷಗಳಿಂದ ಪೂಜಿಸ್ತಾ ಇದ್ದೀನಿ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಕೆಲಸ ಸಿಕ್ಕಿಲ್ಲ ಅಂತೇಳಿ ವಿಶ್ವಾಸವನ್ನ ಕಳ್ಕೊಂಬೇಡ್ರಿ. ನೀವು ನಿಮ್ಮ ಪ್ರಾರ್ಥನೆ ಮೇಲೆ ವಿಶ್ವಾಸ ಕಳ್ಕೊಂಡಂಗಾಗತ್ತದು. ಹಾಗಾಗಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದ್ರೆ ಬಾಬಾ ನನ್ನ ಜೀವನದಲ್ಲಿ ನನಗೇನು ಕೊಡಬೇಕು ಅಂತ ಹೇಳಿ ಬಯಸ್ತಾರೋ ಅದನ್ನು ನಾನು ಸಂಪೂರ್ಣ ಭಾವದಿಂದ ಸ್ವೀಕರಿಸ್ತೀನಿ ಅನ್ನುವ ಒಂದು ಸಮರ್ಪಣಾ ಭಾವವನ್ನು ಹೊಂದಿ ನೋಡ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಿದ್ದೇ ನಡೆಯುತ್ತೆ. ಬಾಬಾ ನಿಮ್ಮ ಇಚ್ಛೆಗಳನ್ನ ಪರಿಪೂರ್ಣಗೊಳಿಸ್ಕೊಡ್ತಾರೆ ಸ್ನೇಹಿತರೆ. ಮೊದಲು ಬಾಬಾರವರು ಬಾಬಾ ನಾವು ಏನೇ ಕೇಳಿದ್ರು ಕೊಡ್ತಾರೆ, ಇಲ್ಲ ಅಂತಲ್ಲ. ನಾವು ಏನೇನಾದರೂ ಕೇಳಿ ಅದನ್ನೂ ಸಹ ಕೊಡ್ತಾರೆ. ಆದರೆ ಮೊದಲು ಆ ವಿಶ್ವಾಸ ನಿಮಗೆ ಇದೆಯಾ, ಆ ದೃಢ ವಿಶ್ವಾಸದ ನಂಬಿಕೆಯ ಮೇಲೆ ಇವನು ಬಲವಾಗಿ ನಿಂತಿದ್ದಾನ ಅನ್ನುವ ಪರೀಕ್ಷೆ ಅಂತೂ ಸಣ್ಣ ಪುಟ್ಟದಾಗಿ ನಡೆಸೇ ನಡೆಸ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರೊಬ್ಬ ಗುರುವಾಗಿದ್ದಾರೆ. ಹಾಗಾಗಿ ಆ ಪರೀಕ್ಷೆಗಳನ್ನು ನಡೆಸಿದಾಗ ನೀವು ಅಷ್ಟೇ ದೃಢ ವಿಶ್ವಾಸದಿಂದ ಅವರ ಪಾದಗಳಲ್ಲೇ ನೀವು ದೃಢವಾದ ಒಂದು ನಂಬಿಕೆಯನ್ನು ಇಟ್ಟು ವಿಶ್ವಾಸವನ್ನಿಟ್ಟು ನಿಂತಾಗ ಖಂಡಿತ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ. ಅದರ ಜೊತೆಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ. 10 ವರ್ಷ 5 ವರ್ಷ ಕಾದವರು ಇದ್ದಾರೆ, 20 ವರ್ಷ ಕಾದ ನಂತರವೂ ಸಂತಾನವನ್ನು ಪಡ್ಕೊಂಡು ಒಂದು ಒಳ್ಳೆಯ ಜೀವನವನ್ನ ಪಡ್ಕೊಂಡವರು ಎಷ್ಟೋ ಜನ ಇದ್ದಾರೆ. ತಮ್ಮ ಇಚ್ಛೆಗಳನ್ನ ಈಡೇರಿಸಿಕೊಂಡು ಉನ್ನತ ಸ್ಥಾನದಲ್ಲಿ ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ.
ತಡ ಆಗಿದ್ದರ ಹಿಂದೆ ಒಂದು ಬಲವಾದ ಕಾರಣವಿದ್ದೇ ಇರುತ್ತೆ. ನಮ್ಮ ಕರ್ಮ ಅಂದರೆ ನಮ್ಮ ಕೆಟ್ಟ ಕರ್ಮದ ಪಾಪದ ನಾಶವನ್ನು ಮಾಡ್ತಾ ಇರ್ತಾರೆ ಬಾಬಾ. ಸುಟ್ಟು ಭಸ್ಮ ಮಾಡಿದ ನಂತರವೇ ಆ ಫಲವನ್ನು ಖಂಡಿತ ಇದೇ ಜನ್ಮದಲ್ಲಿ ನಮಗೆ ಕರುಣಿಸ್ತಾರೆ. ಇಲ್ಲಾಂದರೆ ಇದೇ ಜನ್ಮದಲ್ಲಿ ನಮ್ಮ ಪಾಪವಂತೂ ಕಳೆದೇ ಕಳೆಯುತ್ತೆ.
ತಮ್ಮ ಜೀವನದಲ್ಲಿ ಎಲ್ಲವನ್ನ ಪಡ್ಕೊಂಡು ನೆಮ್ಮದಿಯಾಗಿ ಶಾಂತಯುತವಾದ ಒಂದು ಮನಸ್ಸನ್ನ ಇಟ್ಕೊಂಡು ಬಾಬಾರವರ ಪರ ಸೇವೆ ಮಾಡಿಕೊಂಡು ನಾಮಸ್ಮರಣೆ ಮಾಡಿಕೊಂಡು ಅವರ ಜೀವನವನ್ನು ಕಳೀತಾ ಇರೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಭರವಸೆ ಕಳ್ಕೊಬೇಡ್ರಿ. ಚಳಿಗೆ, ಮಳೆಗೆ, ಬಿಸಿಲಿಗೆ, ಗಾಳಿಗೆ ಉದುರು ಹೋಗುವಂತ ಹೂಗಳಾಗಬೇಡ್ರಿ. ಅಂದ್ರೆ ನಿಂದನೆ, ಹಿಂಸೆ, ಅವಮಾನಗಳನ್ನ ಅನುಭವಿಸ್ತಾ ಇದ್ದೀವಿ, ಛೇ ಬಾಬಾರವರನ್ನ ಪೂಜಿಸಿದ್ರು ಕೂಡ ಇಷ್ಟೆಲ್ಲ ಅವಮಾನಗಳು ನಿಂದನೆಗಳು ಆಗ್ತಾ ಇದಾವಪ್ಪ, ಅದರಿಂದ ಹಿಂದೆ ಸರಿದ್ಬಿಡೋಣ, ಬಾಬಾರವರನ್ನ ಪೂಜೆ ಮಾಡಿದ್ರು ಏನೂ ಪ್ರಯೋಜನ ಆಗಿಲ್ಲ ಅಂತೇಳಿ ಹಿಂದೆ ಸರಿದ್ರೆ ಆ ಉದುರಿ ಹೋಗುವ ಹೂಗಳು ನೀವಾಗಿರ್ತೀರ.
ಅದೇ ದೃಢ ವಿಶ್ವಾಸದಿಂದ ಬಾಬಾ ಏನೇ ಕೊಟ್ಟರು, ಬಾಬಾ ಏನೇ ಮಾಡಿದ್ರು ನನ್ನ ಕರ್ಮಗಳನ್ನು ಕಳೆದು ನನಗೆ ಬೇಕಾದದ್ದನ್ನು ಕೊಟ್ಟೇ ಕೊಡ್ತಾರೆ ಅನ್ನೋ ದೃಢ ವಿಶ್ವಾಸದಿಂದ ಅವರ ಪಾದಗಳಿಗೆ ಸಮರ್ಪಣೆಯಾದವರು ಖಂಡಿತ ಉದ್ಧಾರವನ್ನು ಕಂಡಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.